Bullet proof ರೈಲಿನಲ್ಲಿ ಚೀನಾವನ್ನು ಉತ್ತರ ಕೊರಿಯಾದ ಸರ್ವಾಧಿಕಾರಿ Kim Jong Un, ಪ್ರೀತಿಯ ಕಿಮ್ಮಣ್ಣ ಪ್ರವೇಶಿಸಿದ್ದಾರೆ. ಅಂದರೆ ಚೀನಾಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಹೌದು, ಉತ್ತರ ಕೊರಿಯಾದ ಸರ್ವಾಧಿಕಾರಿ ಅಧ್ಯಕ್ಷ Kim Jong Un ಚೀನಾದಲ್ಲಿ ಆಯೋಜನೆಗೊಂಡಿರುವ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಲಿಕ್ಕೆ ನಿನ್ನೆ ರಾಜಧಾನಿ ಬೀಜಿಂಗ್ಗೆ ಬಂದಿದ್ದರು. ವಿಶೇಷ ಅಂತ ಅಂದರೆ ಕಿಮ್ ಬಂದಿರುವಂಥದ್ದು ವಿಶೇಷ, ಇದರೊಂದಿಗೆ ಅವ್ರು ಹೇಗೆ ಬಂದರು ಅನ್ನುವಂಥದ್ದು ಕೂಡ ತುಂಬ ವಿಶೇಷ. ಇವರು ಆಗಲೇ ಹೇಳಿದಂತೆ ವಿಶೇಷವಾಗಿರುವ ಬುಲೆಟ್ ಪ್ರೂಫ್ ರೈಲಿನಲ್ಲಿ ಚೀನಾಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಹೌದು, ಉತ್ತರ ಕೊರಿಯಾ ರಾಜಧಾನಿ ಪ್ಯೋಗ್ಯಾಂಗ್ನಿಂದ ಬೀಜಿಂಗ್ಗೆ ಹೆಚ್ಚು ಕಡಿಮೆ 1000 ಕಿಲೋಮೀಟರ್ ದೂರ ಇದೆ. ಈ 1000 ಕಿಲೋಮೀಟರ್ ದೂರವನ್ನು ಅವರು ತಮ್ಮ ವಿಶೇಷ ರೈಲಿನಲ್ಲಿಯೇ ಬಂದಿರುವಂಥದ್ದು. ಅಂದರೆ 1000 ಕಿಲೋಮೀಟರ್ ದೂರವನ್ನು ಅವರು ಕ್ರಮಿಸಲಿಕ್ಕೆ ರೈಲಿನಲ್ಲೇ ಬಂದಿದ್ದಾರೆ. ಯಾಕೆ ಇವರು ರೈಲಿನಲ್ಲಿ ಬರ್ತಾರೆ ಅಂತ ಅಂದರೆ ಉತ್ತರ ಕೊರಿಯಾ ಬಳಿ ಅತ್ಯಾಧುನಿಕ ವಿಮಾನಗಳಿಲ್ಲ. ಜೊತೆಗೆ ಕಿಮ್ ಜಾಂಗ್ ಉನ್ಗೆ ವಿಮಾನ ಪ್ರಯಾಣ ಅಂತಂದರೆ ಭಯ, ಕಿಮ್ಮಣ್ಣನಿಗೆ ವಿಮಾನ ಅಂದರೆ ಭಯ. ಹೀಗಾಗಿ 2011ರಲ್ಲಿ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸ್ಕೊಂಡಾಗಿಂದಲೂ ಕೂಡ ದೇಶದೊಳಗೆ ದೂರ ಪ್ರದೇಶಕ್ಕೆ ಸಂಚರಿಸಲಿಕ್ಕೆ, ಅಂದರೆ ಏನಾದರೂ ದೂರ ಪ್ರದೇಶಗಳಿಗೆ ಹೋಗಲಿಕ್ಕೆ ಮಿತ್ರ ದೇಶಗಳು, ಇವರಿಗಿರುವ ಮಿತ್ರ ದೇಶಗಳು ಕಮ್ಮಿ, Russia, China, ವಿಯೆಟ್ನಾಂಗೆ ಹೋಗಲಿಕ್ಕೆ ಅವರು ರೈಲನ್ನೇ ಬಳಸ್ತಾರೆ. ಇನ್ನು ಈ ವಿಶೇಷ ರೈಲಿನಲ್ಲಿ ಎಲ್ಲ ಸೌಲಭ್ಯಗಳಿದೆ. ಸಾಮಾನ್ಯವಾದ ರೈಲಂತೂ ಅಲ್ವೇ ಅಲ್ಲ, ಹಲವು ಬೋಗಿಗಳನ್ನು ಒಳಗೊಂಡ ಈ ವಿಶೇಷ ಬುಲೆಟ್ ಪ್ರೂಫ್ ರೈಲನ್ನು ಕೇವಲ ಕಿಮ್ಮಣ್ಣ ಮಾತ್ರ ಬಳಸ್ತಾರೆ. ಅದರಲ್ಲಿ ಎಲ್ಲನೂ ಇದೆ. ಅಂದರೆ ಮೀಟಿಂಗ್ ಹಾಲಿಂದ ಹಿಡಿದು ಭದ್ರತಾ ಸಿಬ್ಬಂದಿಗಳಿಗಿರಲಿಕ್ಕೆ ವ್ಯವಸ್ಥೆ ಸೇರಿದಂತೆ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ಇನ್ನು ಕೊರಿಯಾದ ರೀತಿಯಲ್ಲೇ ಚೀನಾದ ರೈಲು ಹಳಿ ವ್ಯವಸ್ಥೆ ಇರುವ ಕಾರಣ ಚೀನಾದೊಳಗೆ ಕಿಮ್ಮಣ್ಣ ರೈಲು ಸಂಚಾರಕ್ಕೆ ಅಡ್ಡಿ ಇರಲಿಲ್ಲ. ಆದರೆ Russia ದಲ್ಲಿ ಹಳೆ ವ್ಯವಸ್ಥೆ ಬೇರೆ ಇರುವ ಕಾರಣ, ಟ್ರ್ಯಾಕ್ ವ್ಯವಸ್ಥೆ ಬೇರೆ ಇರುವ ಕಾರಣ ಈ ಹಿಂದೆ Russia ಗಡಿಗೆ ಕಿಮ್ ರೈಲು ಪ್ರವೇಶ ಮಾಡಿದ ಬಳಿಕ ಅದರ ಚಕ್ರಗಳ ವ್ಯವಸ್ಥೆನೇ ಬದಲಾಯಿಸಲಾಗಿತ್ತು. ಅಂದರೆ ಏನೇ ಆದರೂ ನಾನು ವಿಮಾನದಲ್ಲಿ ಹೋಗಲ್ಲ, ಆ ಟ್ರ್ಯಾಕ್ ಸರಿ ಇಲ್ಲ ಅಂತಂದರೆ ಆ ಟ್ರ್ಯಾಕ್ಗೆ ಬೇಕಾದ ರೀತಿಯಲ್ಲಿ ರೈಲಿನ ಚಕ್ರವನ್ನು ಚೇಂಜ್ ಮಾಡಿದರು. ಇನ್ನು ಈ ಹಿಂದೆ 2023ರಲ್ಲಿ Russia ಗೆ ಕೂಡ ಕಿಮ್ ರೈಲಲ್ಲೇ ಹೋಗಿದ್ದರು. ಬಳಿಕ ಡೊನಾಲ್ಡ್ ಟ್ರಂಪ್ ಅವರನ್ನು ವಿಯೆಟ್ನಾಂನಲ್ಲಿ ಭೇಟಿ ಮಾಡಲಿಕ್ಕೆ ರೈಲಿನಲ್ಲೇ 60 ಗಂಟೆ ಪ್ರಯಾಣವನ್ನು ಕೈಗೊಂಡಿದ್ದರು. ಅದಕ್ಕೂ ಮುನ್ನ 2018ರಲ್ಲಿ ಸಿಂಗಾಪುರದಲ್ಲಿ ಟ್ರಂಪ್ ಭೇಟಿಗೆ China ನೀಡಿದ್ದ ವಿಮಾನದಲ್ಲಿ ಹೋಗಿದ್ರು. ಆಗೊಂದ್ಸಲ ಅವ್ರು ಮಾತ್ರ ವಿಮಾನದಲ್ಲಿ ಹೋಗಿದ್ರು. ಅದು ಬಿಟ್ಟರೆ ಅವ್ರಿಗೆ ವಿಮಾನ ಅಂತ ಅಂದರೆ ತುಂಬ ಭಯ. ಹಾಗಾಗಿ ರೈಲಿನಲ್ಲೇ ಎಲ್ಲಿಗೆ ಬೇಕಾದರೂ ಅವರು ಪ್ರಯಾಣ ಮಾಡಲಿಕ್ಕೆ ಸಿದ್ಧರಿರ್ತಾರೆ.